ಆನೇಕಲ್ ಪಟ್ಟಣದಲ್ಲಿರುವ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ಹೆನ್ನಗರ ಹ್ಯಾಪ್ಕಾಮ್ಸ್ ಬಾಬುರೆಡ್ಡಿರವರು ವಹಿಸಿದ್ರು. ಇನ್ನು ಸಭೆಯಲ್ಲಿ ಸಂಘದ ಸದಸ್ಯರು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ ದೃಶ್ಯ ಕಂಡುಬಂತು. ಹಾಗೆಯೇ ಸಂಘದ ಅಧ್ಯಕ್ಷರಾದ ಹ್ಯಾಪ್ಕಾಮ್ಸ್ ಬಾಬುರೆಡ್ಡಿರವರು ಮಾತನಾಡಿ, ಸಂಘದ ಸದಸ್ಯರು ತಿಳಿಸಿರುವ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡಿದರು. ಇನ್ನು ಸಾಮಾನ್ಯ ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ಮುನಿಚೌಡಪ್ಪ, ನಿರ್ದೇಶಕರುಗಳಾದ ವೆಂಕಟಸ್ವಾಮಿ, ರಾಮಕೃಷ್ಣಪ್ಪ, ತಿಕ್ಕುಮಾರ್, ವಿನೀತ್, ಮುರಳೀಕೃಷ್ಣ, ಮಂಜುನಾಥ್, ಗಿರಿಜಮ್ಮ, ನೇತ್ರ, ಧನುಂಜಯ್ಯ, ಶಿವಾನಂದ, ಹರೀಶ್, ಬೀಜ ಆಂಜಿನಪ್ಪ, ವೆಂಕಟೇಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ತಿಲಕ್ ಮತ್ತು ಗಣ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಸಂಘದ ಸದಸ್ಯರು ಭಾಗವಹಿಸಿದರು.
ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ಆನೇಕಲ್ ಇದರ ಆವರಣದಲ್ಲಿ ಶ್ರೀ ಎಂ ಬಾಬುರವರ ಘನ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಗುವುದು. ಸಂಘದ ಮಾನ್ಯ ಸದಸ್ಯರೆಲ್ಲರೂ ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು. ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘನಿ ಆನೇಕಲ್ ತಾಲೂಕು ಬೆಂಗಳೂರು ನಗರ ಜಿಲ್ಲೆ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಜಮಾ ಖರ್ಚು ದಾಖಲೆ. ಜಮಾ ವಿವರ: ಪ್ರಾರಂಭ ಶುಲ್ಕ ತೊಂಬತ್ತೇಳು ಸಾವಿರದ ಒಂಬೈನೂರ ನಲವತ್ತೆಂಟು, ಸದಸ್ಯರಿಂದ ಷೇರುಧನ ಮೂರು ಸಾವಿರ, ಬ್ಯಾಂಕ್ ಖಾತೆಗಳು ಬಿಡಿಸಿಸಿ ಬ್ಯಾಂಕ್ ಉಳಿತಾಯ ಖಾತೆ ಇಪ್ಪತ್ತಾರು ಲಕ್ಷ ಒಂದು ಸಾವಿರದ ಎಂಟುನೂರ ಎರಡು, ಬಿಡಿಸಿಸಿ ಬ್ಯಾಂಕ್ ನಿರಾಕು ಠೇವಣಿ ಐದು ಲಕ್ಷ ಅರವತ್ತೇಳು ಸಾವಿರದ ಒಂಬೈನೂರ ಹದಿನೇಳು, ಬಿಡಿಸಿಸಿ ಬ್ಯಾಂಕ್ ಚಾಲ್ತಿ ಖಾತೆ ಹದಿನೈದು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ನಲವತ್ತು, ಒಟ್ಟು ನಲವತ್ತಾರು ಲಕ್ಷ ತೊಂಬತ್ತು ಸಾವಿರದ ಐನೂರ ಐವತ್ತೊಂಬತ್ತು ರು. ಮಾರಾಟದಿಂದ ಪಡಿತರ ಸಾಮಗ್ರಿ ವಿತರಣೆ ಮೊತ್ತ ಎಂಟು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೈದು, ಚೀಲ ಮಾರಾಟ ಒಂದು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ನಲವತ್ತು, ಒಟ್ಟು ಒಂಬತ್ತು ಲಕ್ಷ ನಲವತ್ತೆರಡು ಸಾವಿರದ ನೂರ ಅರವತ್ತೈದು. ಆಸ್ತಿ ಜವಾಬ್ದಾರಿ ಲೆಕ್ಕಗಳು: ಶುಲ್ಕ ವ್ಯತ್ಯಾಸ ಇಪ್ಪತ್ತ ಮೂರು ಸಾವಿರದ ನೂರು, ಕಟ್ಟಡ ನಿರ್ಮಾಣ ದೇಣಿಗೆ ಮೂರು ಲಕ್ಷ, ಪಡಿತರ ಬೊತ್ತು ಬಂದಿದ್ದು ಏಳು ಲಕ್ಷ ನಲವತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಭವಿಷ್ಯ ನಿಧಿ ಒಂದು ಲಕ್ಷ ತೊಂಬತ್ಮೂರು ಸಾವಿರದ ಎಂಟುನೂರು, ಸಿಬ್ಬಂದಿ ಮುಂಗಡ ಐವತ್ತೈದು ಸಾವಿರ, ಗೋಡನ್ ನಿರ್ಮಾಣ ಮುಂಗಡ ಇಪ್ಪತ್ತಾರು ಲಕ್ಷ ಅರವತ್ತೈದು ಸಾವಿರ, ಚುನಾವಣಾ ವೆಚ್ಚ ಮುಂಗಡ ಐವತ್ತು ಸಾವಿರ, ಒಟ್ಟು ನಲವತ್ತು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು. ಆದಾಯದ ಲೆಕ್ಕಗಳು: ಉಳಿತಾಯ ಖಾತೆ ಬಡ್ಡಿ ಐದು ಸಾವಿರದ ಮೂವತ್ತ ಎಂಟು, ನಿಗದಿತ ಠೇವಣಿ ಬಡ್ಡಿ ಒಂದು ಲಕ್ಷ ಎಂಟು ಸಾವಿರದ ನಾನ್ನೂರ ಹದಿನೇಳು, ಬಾಡಿಗೆ ಜಮಾ ಹದಿನಾರು ಲಕ್ಷ ಅರವತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು, ಒಟ್ಟು ಹದಿನೇಳು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು. ಅವಕಾಶಗಳು: ಲೆಕ್ಕ ತಪಾಸಣಾ ಶುಲ್ಕ ನಲವತ್ತೇಳು ಸಾವಿರದ ನೂರ ಇಪ್ಪತ್ತೇಳು.
ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಂಜೂರಾದದ್ದು ತೊಂಬತ್ತು ಸಾವಿರ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಖರ್ಚಾದದ್ದು ತೊಂಬತ್ತೆಂಟು ಒಂಬತ್ತು ಲಕ್ಷದ ಎಂಬತ್ಮೂರು ಸಾವಿರ. ಹೆಚ್ಚಿಗೆ ಖರ್ಚಾದದ್ದು ಎಂಬತ್ಮೂರು ಸಾವಿರ. ಈ ವರ್ಷದ ಮಂಜೂರಾತಿಗಾಗಿ ಹನ್ನೊಂದು ಲಕ್ಷವನ್ನ ಇಟ್ಟಿದ್ದೇವೆ. ಹೌದು.
ತಾಲೂಕು ವ್ಯವಸಾಯದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸನ್ಮಾನ್ಯ ಸದಸ್ಯರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಆ, ಕಾರ್ಯನಿರ್ವಾಹಕ ತಾಲೂಕಿನ ಎಲ್ಲ ಮೂರು ಸೊಸೈಟಿಗಳಿಂದ ಬಂದಿರತಕ್ಕಂಥ ಕಾರ್ಯನಿರ್ವಾಹಕ ಆ, ಅಧಿಕಾರಿಗಳೇ ಮತ್ತು ಸದಸ್ಯರೇ ಮತ್ತು ಈ ಒಂದು ಆ, ಸ್- ಆ, ವಾರ್ಷಿಕ ಮಹಾಸಭೆಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸಿದ ಗಳಿಸಿ ಇದು ನಮ್ಮ ಆ, ಸಂಘದಿಂದ ಒಂದು ಸನ್ಮಾನವನ್ನು ಸ್ವೀಕರಿಸಿದಂಥ ಪಲ್ಲವಿ ಮತ್ತು ಅವರ ಆ, ಕುಟುಂಬದವರೇ ಮತ್ತು ಎಲ್ಲ ಪತ್ರಕರ್ತ ಬಂಧುಗಳೇ, ನಮ್ಮ ಆ, ಆನೇಕಲ್ T A P C M S ಸಹಕಾರ ಸಂಘ ಆ, ಸುಮಾರು ಐವತ್ತ ಐವತ್ತು ಅರವತ್ತು ವರ್ಷಗಳಿಂದ ತಾಲೂಕಿನಲ್ಲಿ ಅನೇಕ ರೈತರಿಗೆ ಆ, ತನ್ನದೇ ಆದ ರೀತಿಯಲ್ಲಿ ಆದ ಸಹಾಯವನ್ನು ಮಾಡಿಕೊಂಡು ಬಂದಿದೆ. ಕಾರಣಾಂತರಗಳಿಂದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಈ ಒಂದು ಅನೇಕ ಸೌಲಭ್ಯಗಳು ಈ ಒಂದು ಸಂಘದಲ್ಲಿ ನಿಂತೋಗಿತ್ತು. ಕಳೆದ ಒಂದು ಹತ್ತು ವರ್ಷದಿಂದ ನಮ್ಮ ಆಂಜಿನಪ್ಪನವರ ಮುಖಂಡತ್ವದಲ್ಲಿ ಮತ್ತು ಎಲ್ಲ ನಿರ್ದೇಶಕರ ಒಂದು ಸಹಕಾರದಲ್ಲಿ ಈ ಒಂದು ಸಂಘ ಈಗ ಒಂದು ಸುಸ್ಥಿತಿಗೆ ಬಂದು ಇಷ್ಟು ಕಾಲ ಆ, ನಮ್ಮ ಇವರು ತಿಲಕ್ ಕುಮಾರ್ ಆ, ಓದ್ದಂತೆ ಕಾರ್ಯನಿರ್ವಹಣಾಧಿಕಾರಿಗಳು ಓದಿದ ವರದಿಯನ್ನು ನೀವು ನೋಡಿದ್ದೀರಾ. ಈಗ ಆ, ತನ್ನದೇ ಆದ ಒಂದು ಕಟ್ಟಡಗಳನ್ನು ಹೊಂದಿ ತ- ಗ- ಒಂದು ತಿಂಗಳಿಗೆ ಒಂದು ಐದೈದು ಲಕ್ಷ ಆ, ಒಂದು ಆದಾಯವನ್ನು ಗಳಿಸ್ತಾ ಇದೆ. ಎಲ್ಲ ನಿರ್ದೇಶಕರ ಸಹಕಾರದಿಂದ ಒಂದು ಸುಸಜ್ಜಿತವಾದ ಆಡಳಿತ ಮಂಡಳಿ ಕಟ್ಟಡ ಸಹ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಏನು ಎರಡ್ ಸಾವಿರದ ಒಂದರಲ್ಲಿ ಈ ಒಂದು ಸಹಕಾರ ಆ, ಈ ಒಂದು ಏನು ಹೋಲ್ಸೇಲ್ ಅಂಗಡಿಗಳಿತ್ತು, ಹೋಲ್ಸೇಲ್ ನಮಗೆ ಲೈಸೆನ್ಸ್ ಇತ್ತು. ಅದು ಕಾರಣಾಂತರಗಳಿಂದ ಎರಡ್ ಸಾವಿರದ ಒಂದರಲ್ಲಿ ಎತ್ತುವಳಿ ಇಲ್ದಿರಾ ನಾವು ಸಹ ಕರ್ನಾಟಕ ರಾಜ್ಯ ಗ್ರಾಹಕ ಮಂಡಳಿಗೆ ಬಿಟ್ಕೊಟ್ಬಿಟ್ಟಿದ್ರು. ಅದನ್ನ ಈಗ ನಾವು ಎಲ್ಲ ನಿರ್ದೇಶಕರು ರೆಸಲ್ಯೂಷನ್ ಮಾಡಿ ಕೆ ಎಚ್ ಮುನಿಯಪ್ಪನವ್ರು ಫುಡ್ ಮಿನಿಸ್ಟರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಅವರು ಇವರಿಗೆ ಮಾಡಿಕೊಡಿ ಅಂತ ಕಮಿಷನರ್ ಅವರಿಗೆ ಒಂದು ಲೆಟರ್ ಪಾಸ್ ಮಾಡಿದ್ರು. ಆ ಲೆಟರ್ ಈಗ ನಮ್ಮ ತಾಲೂಕು ಫುಡ್ ಸಿರ್ಸ್ದಾರರಿಗೆ ಬಂದು ಆ, ನಿನ್ನೆ ತಾನೇ ಒಂದು ವರದಿಯನ್ನು ಕಮಿಷನರ್ಗೆ ಕಟ್ಟಿಸ್ಕೊಟ್ಟಿದ್ದಾರೆ. ಕಮಿಷನರ್ ಪಾಸ್ ಮಾಡಿದ್ರೆ ಫುಡ್ ಕಮಿಷನರು ನಮಗೆ ವರ್ಷಕ್ಕೆ ಸಾರಿ ತಿಂಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಮಗೆ ಆದಾಯ ಬರ್ತದೆ. ಗೋಡನ್ ಸಹ ಈಗ ರಾಮಕೃಷ್ಣಪುರದಲ್ಲಿ ಇರೋದ್ರಿಂದ ಅದೇ ಗೋಡನ್ನೇ ನಾವು ಯೂಸ್ ಮಾಡಿಕೊಂಡು ಕೆಲಸ ಮಾಡ್ಬೋದು ಒಂದು. ಎರಡನೇದು, ನಮ್ಮ ಕರ್ನಾಟಕ ಆ, ಒಂದು ಮಾರಾಟ ಮಹಾಮಂಡಳಿ ಇಲ್ಲಿ ನಾವು ಲೈಸೆನ್ಸ್ ಪಡ್ಕೊಂಡಿದ್ವಿ. ಅದು ಸಹ ಸ್ಥಗಿತಗೊಂಡಿತ್ತು ಕಾರಣಾಂತರಗಳಿಂದ. ಅದನ್ನು ಸಹ ಈಗ ಒಬ್ಬ B S C A G ಓದಿರೋ ಒಬ್ಬ ಹುಡುಗನ್ನ ನೀವು ತಗೊಂಡ್ರೆ ನಾವು ಲೈಸೆನ್ಸ್ ರಿನ್ಯೂವಲ್ ಮಾಡ್ತೀವಿ ಅಂತ ನಮ್ಮ ಸಿ ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಈ ಒಂದು ಮಹಾಸಭೆಯಲ್ಲಿ ಎಲ್ಲ ನಿರ್ದೇಶಕರು ಮತ್ತು ಇವರು ನಮ್ಮ ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ರೆ ಆ, ನಾವು ಒಂದು ಒಬ್ಬ B S C A G ಓದಿರ್ತಕ್ಕಂಥ ಒಬ್ಬ ಹುಡುಗನ್ನ ಇಲ್ಲ ಹುಡುಗಿನ ತಗೊಂಡು ಆ, ಒಂದು ಲೈಸೆನ್ಸ್ ಇದ್ರೆ ಮಾತ್ರನೇ, B S C A G ಓದಿದ್ರೆ ಮಾತ್ರನೇ ಜಾಯಿಂಟ್ ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಅವರು ನಮಗೆ ಒಂದು ಲೈಸೆನ್ಸ್ ಕೊಡ್ತಾರೆ. G S T G S T ಎಲ್ಲ ರೆಡಿ ಇದೆ. ಅದೊಂದು ನೀವು ಅನುಮೋದನೆ ಕೊಟ್ಟರೆ ನಾವು ಅದೊಂದು ಇತರೆ ವಿಚಾರಗಳಲ್ಲಿ ಬರ್ಕೊಳ್ಬೇಕಪ್ಪ, ಅದೊಂದು ಪಾಸ್ ಮಾಡಬೇಕು. ಆಮೇಲೆ ಮೂರನೇದು, ನಾವು ಒಂದು ಸೂಪರ್ ಬಜಾರ್ ಮಾಡಬೇಕು ಅಂತ ಈ ಒಂದು ಆನೇಕಲ್ನಲ್ಲಿ ಒಂದು ಎಕರೆ ಜಮೀನನ್ನ ಪುರಸಭೆ ಅಧಿಕಾರಿಗಳನ್ನ ಕೇಳಿದ್ದೀವಿ. ಈ ಒಂದು ಏನು ಶಿಥಿಲವಾಗಿ ಒಂದು ಆ, ಇದು ಹ್ಯಾಂಡ್ಲೂಮ್ಸ್ ಸಹಕಾರ ಸಂಘ ಆ, ನಿಂತೋಗ್ಬಿಟ್ಟಿದೆ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ. ಅದನ್ನ ನಮ್ಮ ಸಂಘಕ್ಕೆ ಮರ್ಜ್ ಮಾಡಿ ಅಲ್ಲಿ ಒಂದು ಎನ್ ಸಿ ಡಿ ಸಿನಿಂದ ಲೋನ್ ತಗೊಂಡು B D C C ಬ್ಯಾಂಕ್ ಅವರ ಸಹಕಾರದಿಂದ, ಗ್ರಾಹಕ ಮ- ಮಹಾಮಂಡಳಿಯವರಿಂದ ಮತ್ತೆ ಇದರಿಂದ
ಆಗೋದೇ ಇರೋದನ್ನ ಭಾಷಣ ಮಾಡಿದ್ರೆ ಆಗೋದನ್ನ ಭಾಷಣ ಮಾಡಿದ್ರೆ ಕೇಳ್ಬೋದು, ಆಗದೆ ಇರೋದನ್ನೆಲ್ಲ ಭಾಷಣ ಮಾಡಿದ್ರೆ.
ತೆಗೆ ತೆಗೆದುಕೊಂಡು ನಾವು ಸೂಪರ್ ಬಜಾರ್ ಸಹ ಮಾಡಬೇಕು ಅಂತಿದ್ದೀವಿ. ಇನ್ನೂ ಅನೇಕ ರೈತರಿಗೆ ಬಿತ್ತನೆ ಬೀಜ ಸಪ್ಲೈ ಮಾಡೋದಿರ್ಬೋದು, ಗೊಬ್ಬರ ಮಾಡ ಮಾರಾಟ ಮಳಿಗೆ ಇರ್ಬೋದು, ಇವೆಲ್ಲ ಮುಂದಿನ ದಿನದಲ್ಲಿ ನಾಲ್ಕು ಹೋಬಳಿನಲ್ಲಿ ಮಾಡಬೇಕು ಅಂತ ಒಂದು ಕಾರ್ಯತಂತ್ರ ರೂಪಿಸ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇದಕ್ಕೆಲ್ಲ ಸಹ ಸದಸ್ಯರು ಮತ್ತು ಆ, ಎಲ್ಲ ನಮ್ಮ ನಿರ್ದೇಶಕರುಗಳು ಸಹಕಾರ ಆ, ಕೊಡ್ತಾರೆ ಅಂತ ನಾನು ಕೋರ್ತಾ, ಈ ಸಭೆಗೆ ತಾವೆಲ್ಲರೂ ಬಂದು ಆಗಮಿಸಿ ಆ, ಈ ಒಂದು ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನನ್ನ ಅಧ್ಯಕ್ಷೀಯ ಭಾಷಣವನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
దాని సదస్సులు వేరే ఉండారు, దాన్ని మనం చేసుకుంటాము.
ప్లాన్ ప్లాన్ చేసిండాము, అది నిలిచిపోయింది కదా.
ఆ సంఘం సదస్సులు ఒప్పుకోనాల కదా.
కాదప్పా, నిలిచిపోయింది, దాన్ని ప్లాన్ చేసిండాము అని.
ಇಲ್ಲ, ಅದು ಕೈಮಗ್ಗ ಪೂರ್ತಿ ಕೇಳಿಸ್ಕೊಳ್ಳಿ ಸರ್. ಅದು ಕೈಮಗ್ಗ ನೇಕಾರರ ಸಹಕಾರ ಸಂಘ. ಆ ಸಂಘ ಸ್ಥಾಪನೆ ಆಗಿರೋದು ದಯ್ಯ ದೇಶಗಳು ಬೇರೆ. ಅದ್ರ ಸದಸ್ಯರು ಶೇರ್ ದುಡ್ಡಿಂದ ಕೊಂಡ್ಕೊಂಡಿರುವಂತ ಪ್ರಾಪರ್ಟಿ ಅದು. ನಮ್ಗೆ ಹೆಂಗ್ ಸರ್ಕಾರ ವಿಲೀನ ಮಾಡಕ್ ಬರುತ್ತೆ? ಅದ್ ಸರ್, ದಯ್ಯ ದೇಶಗಳು ಸೇಮ್ ಇದ್ದಾಗ ಒಂದೇ
ಆಯ್ತಪ್ಪ, ಪ್ರಯತ್ನ ಮಾಡಿದ್ದೀವಿ ಅಂತ
ಅಲ್ಲ, ಒಳ್ಳೇದು.
ಅಧ್ಯಕ್ಷರು ಭಾಷಣ ಮಾಡಿಸ್ಬಿಟ್ರೆ ಅಧ್ಯಕ್ಷ ಭಾಷಣ ಆಗ್ಬಿಟ್ಟಿದೆ ಅಂದ್ರೆ ಇನ್ನು ಆಗ್ಬಿಟ್ಟಿದೆ, ಆರಾಮ ಕೂತ್ಕೊಂಡು.
ಅದಕ್ಕೆ ನಾನು ಅಧ್ಯಕ್ಷ ಭಾಷಣ ಆಗೈತೆ, ಮಾತಾಡೋದಿಲ್ಲ ಅಂದ್ಬಿಟ್ಟು ಅದಕ್ಕೆ ನೀವು
ಒಂಬತ್ತು ಲಕ್ಷ ಕಾಯ್ದಿರಿಸಿದ್ರೆ ಖರ್ಚಾಗಿರೋದು ಒಂಬತ್ತು ಎಂಬತ್ಮೂರು ಅಂತ ಹಾಕಿದ್ರಿ. ಈ ಸಲ ಹನ್ನೊಂದು ಲಕ್ಷ ಅನುಮೋದನೆ ತಗೊಳ್ತಾ ಇದ್ದೀರಾ. ಇದು ಸ್ವಲ್ಪ ಜಾಸ್ತಿ ಆಯ್ತು ಅಂತ ನಮ್ದು. ಸರ್ವ ಸದಸ್ಯರ ಸಭೆದು ಒಂದ್ ಲಕ್ಷ ನಲವತ್ತು ಸಾವಿರ ಕಳೆದ ಬಜೆಟ್ ನಲ್ಲಿ ಅದಕ್ಕೆ ಅಲರ್ಟ್ ಮಾಡಿದ್ರೆ ಒಂದ್ ಲಕ್ಷ ತೊಂಬತ್ತಾರು ಸಾವಿರ ಒಂಬೈನೂರ ನಲವತ್ತು ರೂಪಾಯಿ ಖರ್ಚಾಗಿ ಐವತ್ತಾರು ಸಾವಿರ ಒಂಬೈನೂರ ನಲವತ್ತು ರೂಪಾಯಿ ಹೆಚ್ಚಾಗಿದೆ ಅಂದಿದ್ದೀರಿ. ಅದು ಬಿಟ್ಟು ಈ ಸಲ ಒಂದ್ ಲಕ್ಷ ಐವತ್ತು ಸಾವಿರ ಇದು ಅನುಮೋದನೆ ಮಾಡಿದಿರಿ. ಇದು ಸರ್ವ ಸದಸ್ಯರ ಸಭೆಗೆ ಹೆಚ್ಚು ಬಜೆಟ್ ಅಂತ ನಮ್ಮ ಅಭಿಪ್ರಾಯ. ಸಂಘಕ್ಕೆ ಇದು ಹೊರೆ ಆಗ್ಬೋದು. ಇದ್ರಲ್ಲಿ ಸ್ವಲ್ಪ ತಾವು ಪರಿಶೀಲನೆ ಮಾಡಿ ಇದನ್ನ ಕ್ರಮ ತಗೊಳ್ಬೇಕು, ಆದಷ್ಟು ಖರ್ಚು ಕಮ್ಮಿ ಮಾಡಬೇಕು ಅಂತ. ಆಹಾರ ಮಾರಾಟದಿಂದ ಅದು ಮಾತ್ರ ಅಂತ ಹೇಳ್ತಾ ಇದ್ದೀರಾ. ಅವರು ಅಧ್ಯಕ್ಷ ಭಾಷಣದಲ್ಲಿ ಹೇಳಿದ್ರು ಬಾಡಿಗೆಯಿಂದ ತಿಂಗಳಿಗೆ ಐದು ಲಕ್ಷ ಬರ್ತದೆ ಅಂತ. ಇಲ್ಲಿ ಬರೀ ಹದಿನೆಂಟು ಸಾವಿರ ತೋರಿಸ್ತಾ ಇದ್ದೀರಾ. ಇಪ್ಪತ್ತೈದು ಇಪ್ಪತ್ತಾರನೇ ಸಂಘಕ್ಕೆ ಬರ್ಬೋದಾದ ಆದಾಯಗಳು.
ಹದಿನೆಂಟು ಲಕ್ಷ ತೋರಿಸಿರೋದು.
ಹಾ, ಅವ್ರ ಭಾಷಣದಲ್ಲೇ ಒಂದ್ ತಿಂಗಳಿಗೆ ಐದು ಲಕ್ಷ.
Total income.
ಈಗ ಹದಿನೆಂಟು ಜೊತೆಗೆ ಅವ್ರು ಇಪ್ಪತ್ತೈದು ಹೇಳಿದ್ರಲ್ಲಿ ನೀವು ಹೇಳಿ ಯಾವ್ದು ಜಾಸ್ತಿ ಅಂದ್ರೆ ಈಗ ಅವೆಲ್ಲ ತೆಗೆದುಕೊಂಡ್ರೆ ಕಮಿಷನ್ ಅಷ್ಟು ಬರುತ್ತೆ ತಿಂಗಳಿಗೆ ಐದೈದು ಲಕ್ಷ.
ತಗೊಳೋದಕ್ಕೆ ಗೋಡನ್ ವ್ಯವಸ್ಥೆನೇ ಇಲ್ವಲ್ಲ ನಮ್ಮ ಹತ್ರ ಈಗ.
ಗೋಡನ್ ವ್ಯವಸ್ಥೆ ಅದನ್ನೇ ಹೇಳ್ರಿ, ಗೋಡನ್ ವ್ಯವಸ್ಥೆ ಐತೆ ಅನ್ಬಿಟ್ಟು, ಗೋಡನ್ ಐತೆ ಅನ್ಬಿಟ್ಟು ಈ ಗೋಡನ್ ಕಟ್ಟೋದಕ್ಕೂ ಸ್ಥಳಾವಕಾಶ ಐತೆ ನಮ್ಮ ಹತ್ರ, ಗೋಡನ್ ಕಟ್ಕೋಬಹುದು. ಈಗ ಇವೆಲ್ಲ ಬಿಲ್ಡಿಂಗ್ ಇದು ಮೊದ್ಲು ಇದ್ದೇ ಇರಲಿಲ್ಲ, ಈಗೆಲ್ಲ ಕೊಟ್ಟು ಬಾಡಿಗೆ.
ಈಗ ನಾವ್ ಅದನ್ನೇ ಚರ್ಚೆ ಮಾಡ್ತಾ ಇದ್ವಿ, ಎಲ್ಲೋ ಸೂಪರ್ ಇಲ್ಲೇ ಜಾಗ ಐತಲ್ಲ, ಇಲ್ಲೇ ಮಾಡ್ಬೋದಾಗಿತ್ತು.
ಅಣ್ಣ, ಒಂದೊಂದಕ್ಕೆ ಕ್ಲಾರಿಫಿಕೇಶನ್ ಕೊಡಿ. ಆಮೇಲೆ ಅದ್ರ ಜೊತೆಗೆ ಕೂಲಿ ಅಂತ ಒಂದು ಮೂರುವರೆ ಲಕ್ಷ ಇದೆ, ಯಾವ ಕೂಲಿ ಅನ್ನೋದು ಗೊತ್ತಿಲ್ಲ.
ಏನ್ ಕೂಲಿ
ಇಷ್ಟು.
ಸಿಬ್ಬಂದಿ ವೇತನ ನಿಮಗೆಲ್ಲ ಗೊತ್ತಿರ್ಬೋದು, ಮೊದಲಿಂದ ತೊಂಬತ್ತು ಸಾವಿರ ಆಗ್ತಾ ಇತ್ತು, ತೊಂಬತ್ತು ಇದು ಒಂಬತ್ತು ಲಕ್ಷ. ಈಗ ವೇತನ ಜಾಸ್ತಿ ಪರಿಷ್ಕರಣೆ ಆಗ್ತಾ ಇರ್ತದೆ. ಜಾಹೀರಾತು ಇಪ್ಪತ್ತು ಸಾವಿರ ಇಕ್ಕಿದ್ರು ಜಾಹೀರಾತು ನಾವು ಕೊಟ್ಟೇ ಇಲ್ಲ, ಅದು ಉಳಿತಾಯ ಆಗೈತೆ. ಕೆಲವೆಲ್ಲ ಬ್ಯಾಂಕ್ ವೆಚ್ಚಗಳು ಐದು ಸಾವಿರ ಹಾಕಿದ್ದಾರೆ, ಅದು ಒಂದು ರೂಪಾಯಿ ಖರ್ಚಾಗಿಲ್ಲ. ಕೆಲವೆಲ್ಲ ಟೋಟಲ್ ಆಗಿ ಲೆಕ್ಕ ಹಾಕಿದ್ರೆ ಬಡ್ಜೆಟ್ಗಿಂತ ಕಡಿಮೆನೇ ಐತೆ. ನಾವು ಏನು ಬಡ್ಜೆಟ್ ತೆಗೆದುಕೊಂಡಿದ್ರು ಅದಕ್ಕಿಂತ ಕಡಿಮೆನೇ ಐತೆ. ನಂತರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬಡ್ಜೆಟ್ ಯಾಕೆ ಜಾಸ್ತಿ ಯಾವುದು ಮಾಡ್ಕೊಂಡಿಲ್ಲ, ವೇತನ ಮಾತ್ರ ಮಾಡ್ಕೊಂಡಿದ್ದಾರೆ ಒಂದ್ ಲಕ್ಷ. ನಂತರ ಸರ್ಕಾರ ಏನಾದ್ರು ಈಗ ಇನ್ನೊಬ್ರು ತೆಗೆದುಕೊಬೇಕಂದ್ರೆ ನಾವು ಈಗ B S C A G ಮಾಡಿರೋದನ್ನ chemical fertilisers ಓದ್ಬೇಕಂದ್ರೆ
ಕಡೆಯಿಂದಾನು ಒಂದು ಲಕ್ಷ ಇಪ್ಪತ್ತು ಸಾವಿರ ತಿಂಗಳಿಗೆ ಬರುತ್ತೆ. ಒಂದು ಕೂಲಿ ಹದಿನೈದರಿಂದ ಹದಿನೈದು ಸಾವಿರ ರೂಪಾಯಿ ಬಂದೇ ಬರುತ್ತೆ ಅದು ವರ್ಷಕ್ಕೆ.
ಕೂಲಿ ಎಷ್ಟು ಖರ್ಚಾಗತ್ತೆ? ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಖರ್ಚು ತೋರಿಸಿದೆ. ಆ ವರ್ಷಕ್ಕೆ ಹೇಳ್ತಾ ಇರೋದು ನಾವು. ನೀವು ವರ್ಷಕ್ಕೆ ತೋರಿಸಿದ ಒಂದ್ ಲಕ್ಷ ಮೂವತ್ತು ಸಾವಿರ. ಆಹಾರ ಮಾರಾಟದಿಂದ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆದಾಯ ನಿರೀಕ್ಷೆ.
ಆ ಬಜೆಟ್ ಅಲ್ಲಿ ಇದ್ರಲ್ಲಿ ನೋಡ್ರಿ, ಆಡಿಟ್ ರಿಪೋರ್ಟ್ ಅಲ್ಲಿ ನೋಡಿ, ಎಂಟು ಲಕ್ಷ ಚಿಲ್ಲರೆ ಕೊಟ್ಟಿದಾರಲ್ಲ.
ಆಹಾರ ಮಾರಾಟದಿಂದಾನೆ ಎರಡು ಯೂನಿಟ್ಗೆ ಅಷ್ಟು ಬರುತ್ತೆ ಗೌಡ್ರೆ.
ನಮ್ಮ ಆನೇಕಲ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ವಾರ್ಷಿಕ ಮಹಾಸಭೆಗೆ ಇವತ್ತು ಬಾಬು ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇವತ್ತು ಏನು ಸಹಕಾರ ಇಲಾಖೆ ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗಡೆ ಮಾಡಬೇಕು ಅಂದ್ಕೊಂಡಿದ್ರು. ಇವತ್ತು ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ಗೌರವಾನ್ವಿತ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರೇ ಹಾಗೂ ತಾಲೂಕಿನಾದ್ಯಂತ ಬಂದಂಥ ಎಲ್ಲ ಸದಸ್ಯರಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು taluk level T A P M S ಏಳು ವರ್ಷದಿಂದ ಸತತವಾಗಿ ಲಾಭದಲ್ಲಿ ಮುನ್ನುಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ರೈತರಿಗೆ ಕೊಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ಆಡಳಿತ ಮಂಡಳಿಯವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಅನೇಕ ಸಲಹೆ ಸೂಚನೆಗಳನ್ನು ನಮ್ಮ ಸದಸ್ಯರು ಕೇಳಿದ್ರು ಇವತ್ತು. ಅದಕ್ಕೆಲ್ಲ ನಾವು ಉತ್ತರವನ್ನು ಸಂಕ್ಷಿಪ್ತವಾಗಿ ಉತ್ತರವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ತಾಲೂಕು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕಂದ್ಬಿಟ್ಟು ಇವತ್ತೇನು ಪಡಿತರ ಚೀಟಿ ಇಡೀ ತಾಲೂಕಿನಾದ್ಯಂತ ನಮ್ಮ ಸಂಘದಿಂದ ಕೊಡಬೇಕು, ನಂತರ ಫರ್ಟಿಲೈಸರ್ಸ್ ಕೊಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀರಿ. ಸರ್ಕಾರದ ಆದೇಶದ ಮೇರೆಗೆ, ಅವರ ಅನುಮತಿ ಮೇರೆಗೆ ಅನುಮತಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷಕ್ಕೆ ಇವೆಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ರೈತರಿಗೆ ಅನುಕೂಲ ಮಾಡೋ ರೀತಿಯಲ್ಲಿ ಆಡಳಿತ ಮಂಡಳಿಯವರು ತೀರ್ಮಾನ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದವ್ರಿಗಿರ್ಬೋದು, ಎಲ್ಲ ಸದಸ್ಯರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ವ ಸದಸ್ಯರ ಸಭೆ ಇಂದು ಹಮ್ಮಿಕೊಂಡಿದ್ದು ಕೊನೆಯ ದಿನ ಇಪ್ಪತ್ತೈದನೇ ತಾರೀಕು. ಎಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಆಡಳಿತ ಮಂಡಳಿಗೂ ಧನ್ಯವಾದಗಳು ತಿಳಿಸುತ್ತೇವೆ. ಈ ಸರ್ವ ಸದಸ್ಯರ ಸಭೆಯಲ್ಲಿ ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆ ಸೂಚನೆಗಳನ್ನೆಲ್ಲವನ್ನು ಈ ವರ್ಷ ನಾವು ಪಾಲನೆ ಮಾಡಿ ಎಲ್ಲ ರೂಪದಲ್ಲಿ ಆ ಲಾಭದಾಯಕವಾಗಿ ಮುನ್ನಡೆಸಿಕೊಂಡು ಹೋಗುತ್ತೇವೆ ಎಂದು ನಾವು.
ಆನೇಕಲ್ ವ್ಯವಸಾಯ ಮಾರಾಟ ಸಹಕಾರ ಸಂಘದ ಏನು ವಾರ್ಷಿಕ ಮಹಾಸಭೆ ಇದೆ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಾಬು ರೆಡ್ಡಿಯವರು ಇರ್ಬೋದು, ಉಪಾಧ್ಯಕ್ಷರಾದಂಥ ಚೌಡಪ್ಪನವರು ಇರ್ಬೋದು, ಮಾಜಿ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರು, ಮಾಜಿ ಅಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಅವರು, B D C C bank ನಿರ್ದೇಶಕರು ಮತ್ತು ಸಹಕಾರ ರತ್ನ ಪುರಸ್ಕೃತರಾದಂಥ ಆಂಜನಪ್ಪನವರು, ಎಲ್ಲ ಗೌರವಾನ್ವಿತ ನಿರ್ದೇಶಕರು ಎಲ್ಲರೂ ಈ ಒಂದು ದಿವಸ ಈ ಒಂದು ಮಾರಾಟ ವ್ಯವಸಾಯೋತ್ಪನ್ನ ಸಂಘವನ್ನು ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದಾರೆ. ಈ ಒಂದು ಗತಕಾಲದ ವೈಭವವನ್ನು ಇದು ಕಾಣಲಿ, ಇಡೀ ಜಿಲ್ಲೆಗೆ ಪ್ರಪ್ರಥಮ ಸ್ಥಾನವನ್ನು ಪಡೀಲಿ ಅಂತೇಳಿ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಸದಾಕಾಲ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸಾಮಾನ್ಯ ಬಂದಂಥ ಜನ ಬಂದಂಥ ಜನ ಮತ್ತು ನಮ್ಮ ನಿರ್ದೇಶಕರು ಹಾಗೂ ಬಿ ಡಿ ಸಿ ಬ್ಯಾಂಕ್ ಆಂಜನಪ್ಪನವ್ರಿಗೂ ಮತ್ತು ನಮ್ಮ ಸೋಮಶೇಖರ್ ರೆಡ್ಡಿ ಅವ್ರಿಗೂ, ಅಧ್ಯಕ್ಷರಾದ ಆಪ್ ಬಾಬು ಅವ್ರಿಗೂ, ಉಪಾಧ್ಯಕ್ಷರಾದ ನಮ್ಮ ಚೌಡಪ್ಪನವ್ರಿಗೂ ಎಲ್ಲ ವಂದನೆ ಅರ್ಪಿಸುತ್ತಾ, ಇವತ್ತು ಇದು ಸುಮಾರು ಐವತ್ತೇಳು ವರ್ಷ ಸೊಸೈಟಿಗೆ ಆಗಿದ್ರೂ ಐವತ್ತೇಳು ವರ್ಷದಲ್ಲಿ ಸುಮಾರು ಒಂದು ಆರು ಏಳು ವರ್ಷದಿಂದ ಇತ್ತೀಚೆಗೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಇದು. ಎನ್ ಬಿ ಐ ನಾಗರಾಜಣ್ಣ ಎನ್ ಬಿ ಐ ನಾಗರಾಜಣ್ಣ ಆದಮೇಲೆ ಒಂದು ಕಟ್ಟಡ, ಅಲ್ಲಿಂದ ಮಂಜುನಾಥ ರೆಡ್ಡಿ ಅವರಾದಮೇಲೆ ಒಂದು ಕಟ್ಟಡ, ಆಮೇಲೆ ಹೇಮಲತಾ ಆಂಜನಪ್ಪನವರಾದ್ಮೇಲೆ ಒಂದು ಕಟ್ಟಡ, ನಾವು ಮತ್ತು ಉಪಾಧ್ಯಕ್ಷ ನಮ್ಮ ರಾಮಕೃಷ್ಣಪ್ಪನವರಾದ್ಮೇಲೆ ಒಂದು ಕಟ್ಟಡ. ಹಿಂಗೆ ಇತ್ತೀಚೆಗೆ ಈ ನಮ್ಮದು ಈಗ ಇದರಲ್ಲಿ ಒಂದು ನಮ್ಮದು ಬಾಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ಬಾಡಿಗೆ, ಒಂದು ಚೀಲದ ಅದು ಇದೆಲ್ಲ ಸೇರಿ ಒಂದು ಎಂಬತ್ತು ಎಂಬತ್ತು ಸಾವಿರ ಬರ್ತದೆ. ಒಟ್ಟು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಇದು ಒಂದು ತಿಂಗಳಿಗೆ ಇರೋದ್ರಿಂದ ಇನ್ನು ಮುಂದೆ ಬರ್ತಾ ಬರ್ತಾ ಈಗ ಆಲ್ರೆಡಿ ನಮ್ಮ ಹತ್ರ ತಿರ್ಗಾ ಬ್ಯಾಲೆನ್ಸ್ ಅಮೌಂಟು ಒಂಬತ್ತು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಉಳಿಕೆ ಇದೆ. ನೆಕ್ಸ್ಟ್ ಇನ್ನು ಯಾವ್ದಾರು ಒಂದು ಪ್ರೋಸೆಸ್ ಮಾಡೋದಕ್ಕೆ ಮತ್ತು ಈ ಇದು ಯಾವುದು ಹೋಲ್ಸೇಲ್ ಮಾರಾಟ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಬೇರೆ ಕಡೆ ಎಲ್ಲ ಸ್ವಲ್ಪ ಗೋಡೌನ್ ಎಲ್ಲ ರೆಡಿ ಮಾಡಿಕೊಂಡು ಈ ನಮ್ಮ ಆನೇಕಲ್ ತಾಲೂಕಿನ T A P C M S ಅತ್ಯುತ್ತಮ ಒಂದು ಸ್ಥಾನ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.